ಬೇಡ ಬೇಡ ಎಂದ್ರೂ ಕೆರೆ ಖಾಲಿ ಮಾಡಿಸಿದ ಗ್ರಾಮಸ್ಥರಿಗೆ ಈಗ ಕುಡಿಯೋಕೆ ಹನಿ ನೀರು ಸಿಗದಂತಾಗಿದ್ದು, ಪರ್ಯಾಯ ವ್ಯವಸ್ಥೆ ಕಲ್ಪಿಸುವಂತೆ ಅಧಿಕಾರಿಗಳಿಗೆ ಗಂಟು ಬಿದ್ದಿರುವಂತಹ ಘಟನೆ ಹುಬ್ಬಳ್ಳಿ ತಾಲೂಕಿನ ಉಮಚಗಿಯಲ್ಲಿ ನಡೆದಿದೆ. ಹೌದು, ಉಮಚಗಿ ಗ್ರಾಮದ ಕೆರೆಯಲ್ಲಿ ಈ ಹಿಂದೆ ವ್ಯಕ್ತಿಯೊಬ್ಬ ಮೃತಪಟ್ಟಿದ್ದ. ಕೆರೆಯಲ್ಲಿ ವ್ಯಕ್ತಿಯ ಮೃತದೇಹ ಕೊಳೆತ ಸ್ಥಿತಿಯಲ್ಲಿ ಪತ್ತೆಯಾಗಿತ್ತು. ಈ ಹಿನ್ನೆಲೆ ಆ ಕೆರೆಯ ನೀರು ಬಳಸಲು ಹಿಂದೇಟು ಹಾಕಿದ್ದ ಗ್ರಾಮಸ್ಥರು ಇಡೀ ಕೆರೆಯನ್ನೇ ಖಾಲಿ ಮಾಡಿಸುವಂತೆ ಪಟ್ಟು ಹಿಡಿದಿದ್ರು. ಕೊನೆಗೆ ಗ್ರಾಮಸ್ಥರ ಮನವೊಲಿಕೆಗೆ ಜಗ್ಗದ ಹಿನ್ನೆಲೆ ಲಕ್ಷಾಂತರ ರು ಖರ್ಚು ಮಾಡಿ ಅಧಿಕಾರಿಗಳು ಕೆರೆಯನ್ನು ಖಾಲಿ ಮಾಡಿಸಿದ್ರು. ಆದರೆ ಈಗ ಗ್ರಾಮಸ್ಥರ ಆ ನಿರ್ಧಾರವೇ ಅವರಿಗೇನೇ ಸಂಕಷ್ಟ ತಂದೊಡ್ಡಿದೆ. ಕೆರೆ ಖಾಲಿ ಮಾಡಿಸುವಂತೆ ಗ್ರಾಮಸ್ಥರು ಒತ್ತಾಯಿಸಿದಾಗ ಕೆರೆಯ ನೀರನ್ನು ಪರೀಕ್ಷೆಗೆ ಒಳಪಡಿಸಲಾಗಿತ್ತು. ಈ ವೇಳೆ ಕೆರೆಯ ನೀರು ಕಲುಷಿತಗೊಂಡಿಲ್ಲವೆಂದು ಲ್ಯಾಬ್ ರಿಪೋರ್ಟ್ ಬಂದಿತ್ತು. ಆದಾಗ್ಯೂ ಗ್ರಾಮಸ್ಥರು ಮಾತ್ರ ಕೆರೆಯನ್ನು ಖಾಲಿ ಮಾಡಿಸಲೇಬೇಕು ಎಂದು ಪಟ್ಟು ಹಿಡಿದಿದ್ರು. ಕೊನೆಗೆ ಗ್ರಾಮಸ್ಥರ ಒತ್ತಾಯಕ್ಕೆ ಮಣಿದು ಅಧಿಕಾರಿಗಳು 2 ತಿಂಗಳ ಹಿಂದೆ ಲಕ್ಷಾಂತರ ರೂಪಾಯಿ ವ್ಯಯಿಸಿ ಕೆರೆ ಖಾಲಿ ಮಾಡಿಸಿದ್ರು. ಆದರೆ ನಂತರ ಮಳೆಯ ಕೊರತೆ ಎದುರಾಗಿ ಕೆರೆ ಸಂಪೂರ್ಣವಾಗಿ ಬತ್ತಿ ಹೋಯಿತು. ಗ್ರಾಮಕ್ಕೆ ಕುಡಿಯೋ ನೀರಿನ ಏಕೈಕ ಮೂಲವಾಗಿದ್ದ ಕೆರೆ ಖಾಲಿಯಾಗಿದ್ದು ಈಗ ಗ್ರಾಮಸ್ಥರಿಗೆ ಸಂಕಷ್ಟ ತಂದೊಡ್ಡಿದೆ. ಹೀಗಾಗಿ ಮತ್ತೆ ಈಗ ಲಕ್ಷಾಂತರ ರೂಪಾಯಿ ವ್ಯಯಿಸಿ ಟ್ಯಾಂಕರ್ ಮೂಲಕ ನೀರು ಪೂರೈಸುವ ಅನಿವಾರ್ಯತೆ ಎದುರಾಗಿದೆ. ಗ್ರಾಮದ ಕೆಲವರು ಮಾಡಿದ ತಪ್ಪಿಗೆ ಈಗ ಇಡೀ ಗ್ರಾಮವೇ ಕಂಗಾಲಾಗುವಂತೆ ಮಾಡಿದೆ. ಹೀಗಾಗಿ ಕುಡಿಯುವ ನೀರಿಗಾಗಿ ಗ್ರಾಮಸ್ಥರು ಪರದಾಡೋ ಸ್ಥಿತಿ ಎದುರಾಗಿದ್ದು, ಯಾಕಾದ್ರೂ ಕೆರೆ ಖಾಲಿ ಮಾಡಿಸಿದ್ವೋ ಅಂತ ಪರಿತಪಿಸುವಂತಾಗಿದೆ. ಪರ್ಯಾಯವಾಗಿ 2 ಬೋರ್ವೆಲ್ ಕೊರೆಸಿದ್ರೂ ಪ್ರಯೋಜನವಾಗಿಲ್ಲ. ಒಟ್ನಲ್ಲಿ ಹೀಗಾಗಿ ಈಗ ನಿತ್ಯ 3 ಟ್ಯಾಂಕರ್ ಮೂಲಕ ನೀರು ಪೂರೈಕೆ ತೀರ್ಮಾನ ಮಾಡಲಾಗಿದೆ. ಇಷ್ಟಾದರೂ ಗ್ರಾಮದ ಜನರ ದಾಹ ತೀರೋದು ಡೌಟ್ ಅಂತಿರೋ ಜನತೆ ತಾವೇ ಮಾಡಿದ ಎಡವಟ್ಟಿಗೆ ತಾವೇ ಶಿಕ್ಷೆ ಅನುಭವಿಸುವಂತಾಗಿದೆ. 9 Live News Hubballi.